ನೀ ಮಗ ಸೀರೆ ಒಳೆಯ ಭಾರಿ ಚೆನ್ನಾಗಿ ಕಾಣ್ತಾವ ಕಣ್ ಮಗ ನಿನ್ಗೆ, ಓಸಿ ಚಂದ ಕಂಡವ. ಅಲ್ಲ ಯಾರವ ಇವೆಲ್ಲ ಸೀರೆಗಳು? ಏ ಅದೇ ಕಣವ, ಅದೇ ಮುತ್ಕ ಮುತ್ಕ ಇಲ್ವಾ ಇರು ಹೇಳ್ತೀಯವಂತೆ. ಆಮೇಲೆ ಇವಳೆಲ್ಲ ಮುತ್ಕಿ ಮುತ್ಕರುವ ಅವಳವು ಏನು ಬೀರಲ್ಲಿ ತುಂಬಿದ ಉಟ್ಕೊ ಉಟ್ಕೊ ಅಂತ ಹಿಂಸೆ ಕೊಡ್ತಿದ್ಲು. ಅದಕ್ಕೆ ಅಚ್ಚುಕಟ್ಟಾಗಿ ಹೊಸ ಹೊಸ ಸೀರೆನಾರು ಉಟ್ಕೊಳ್ಳೋದು ಇರಾಗಂಟವ. ನಾವಾದ್ರೆ ಇರೋ ಒಂದು ನಾಲ್ಕು ಸೀರೆ ಹಂಗೆ ಮಡಿಕ ಕೂತೀವಿ, ಯಾರು ಹೋಗ ಬರ್ತಕ್ಕ ಇರ್ಲಿ ಅಂತವ. ಇವಾರ ಸುಮ್ಮನೆ ಬಿಟ್ಟೆ ಸಿಕ್ಕುದ್ವಲ್ಲ ಅನ್ಬಿಟ್ಟು ಹಂಗೆ ಉಟ್ಕೊಂಡೆ ಇವ್ನಿ ಕನ್ನೇವ. ಏ ಮಗ ಹೀರಾಗಂಟ ಅಚ್ಚುಕಟ್ಟಾಗಿ ಸೋಕಿ ಮಾಡ್ದೆ. ಒಳ್ಳೆಯ ಚೆನ್ನ ಚೆನ್ನಾಗವಲ್ಲ ಬಟ್ಟೆ, ಭಾಳ ಚೆನ್ನಾಗಿರೋ ಬಟ್ಟೆ ತಗೊಬಿಟ್ಟವ್ರೆ ಕಂತಾಕೋ. ಓಯ್ ಮನೆಯವರು ಹೊಸಿಯ ಸುಮಾರಾಗಿದ್ರು ಮೊದಲು, ಈಗ ಮಕ್ಳು ಪಕ್ಳುಗೆಲ್ಲ ಪಾಲು ಗೀಲೆಲ್ಲ ಕೊಟ್ಟವ್ರಲ್ಲ, ಅದಕ್ಕೆ ಈಗ ಇಲ್ದಾಗ ಆಗಿರೋದು ಅಷ್ಟೇ. ಅವನು ಕಿರಿಯವನವನಲ್ಲ ಮುದ್ಕ ಶಿವಣ್ಣನ ತಮ್ಮ, ಅವನು ದೆಲ್ಲಿಗೋ ಕೆಲ್ಸಕ್ಕೆ ಹೋದಾನಂತೆ. ಹ್ಞೂ ಅದೆಲ್ಲಿಗೋ ಹೋದಾನಂತೆ. ಅವನೇ ಮನೆಗೇನೆಲ್ಲ ಅಚ್ಚುಕಟ್ಟಾಗಿ ನೋಡ್ಕೊತಿರೋದು. ಸಾಮ್ಗೆ ಮನೆಲ್ಲ ತಂದ್ಕೊಟ್ಟಾರ? ಹಾಂ, ಸಾಮಾನ್ಗೆ ಏನಾದ್ರು ತೊಂದರೆಯೋ? ಏ ಇಲ್ಲ ಕಣ್ಯವ, ಸಾಮ್ಗೆ ಮನೆಗೆಲ್ಲ ಏನು ತೊಂದರೆ ಇಲ್ಲ. ಉಣ್ಣಕ್ಕೆ ತಿನ್ನಕ್ಕೆ ಉಡಕ್ಕೆ ಅದಕ್ಕೆ ಏನು ತೊಂದರೆ ಇಲ್ಲ. ಆದರೆ ಇನ್ನು ನೋಡಬೇಕು. ಆದರೆ ಅವ್ನ ಕಂಡ್ರೆ ನಂಗೆ ಆಸೆ ಇಲ್ವಲ್ಲ ಮೊದ್ಲಾಗೆ ಮುದ್ಕುನ ಮುದ್ಕ ಹೋದ ಜಾಗದಲ್ಲಿ ರಮೇಶ ಗಿಮೇಶ ಇದ್ದು ಬಿಟ್ಟಿದ್ರೆ ಆರಾಮಾಗಿ ಇರ್ಬೋದಾಗಿತ್ತು ಕಣ್ಯವ, ಅಲ್ವಾ? ನಾವು ಒಂದು ಮಾಡೋಕ್ಕೋಗಿತ್ತು. ಅದೆಲ್ಲ ಇರಲಿ, ಮೊದಲು ಅಮಾವಾಸ್ಯೆ ಯಾವಾಗ ಬಂದದ್ ನೋಡು. ಮೊದಲು ಹೋಗಿ ಅಣೆಯವ್ವ, ಆಮೇಲೆ ಊರಿಗೆ ಹೋಗ್ತೀವಲ್ಲ, ಆಗ ಇವಂದು ಶಿವಣ್ಣಂದ ಪಂಚೆ ಗಿಂಚೆ ಏನಾರು ಪಂಚೆ ಬೇಡ ಕಣೆ, ಪಂಚೆಯಲ್ಲಿ ಏನೋ ನಮಗೆ ಆಗ ಬರೋಕಿಲ್ಲ, ಒಂದು ಶರ್ಟ್ ಗಿಟ್ ಏನಾರು ಎತ್ಕೊಳಕಾಯ್ತದೆ ಅಲ್ವಾ? ಅವ್ನ ಕಣ್ಣೆ ಮಗ ಒಂದು ಅಂಗಿನೇ ಕೊಟ್ಬಿಡು. ಇನ್ನಿನ್ನೆ ಮಗ ಇನ್ನೇನು ಸಮಾಚಾರ? ಇನ್ನೇನು ಇಲ್ಲ ಕಣ್ಣೆವ, ನೀನೇ ಹೇಳಬೇಕು, ಇನ್ನೇನು ಹೇಳನೆ ನಾನು. ನೇ ಮಗ ಇಲ್ಲಿ ಮುದ್ಕ ಮುದ್ಕಿರೋ ದುಡ್ಡು ಗಿಟ್ಟು ಕಾಸು ಮಡಗಿದಾರ ಇಲ್ವೋ ನೋಡಿಯೋಣೆ. ನೇವ ಅವತ್ತಿಂದ ಅದನ್ನೇ ನೋಡ್ತಾವ್ನಿ, ಕಾಸು ಕರಿಮಣಿ ಏನಾರು ಮಡಗಿಡ್ಗಿದಾರ ಏನು ಎತ್ತವಂತ ಒಂಚೂರು ಸುಳಿ ಕೊಡ್ತಾ ಇಲ್ಲ ಕಣ್ಣೇವ, ಸುಳುವೇ ಕೊಡ್ತಾ ಇಲ್ಲ ಕಣ್ಣೆ. ನಾನುವೇ ಅವತ್ತು ಮನೆಯೆಲ್ಲ ಹುಡುಕ್ ನೋಡಿದೆ, ಎಲ್ಲಾರು ಮಡ್ಗಿಡಿ ಕಂಡಣ ಮುದ್ಕಿ ಅಂತವ, ಗೊತ್ತಿಲ್ಲ ಕಣ್ಣೆ. ಕಾಸು ಹುಟ್ಟಿಗೆ ಹೊಡ್ತಾವು ಒಂದು ಎಲ್ಲಡ್ಕೆದು ಕವರ್ ಇರಕ್ಕಿಲ್ವಾ, ಅದರಲ್ಲಿ ಐನೂರು ಸಾವಿರ ಹಂಗಿದ್ದಂಗೆ. ಅಂದರೆ ಇಲ್ಲೇ ಐನೂರು ಸಾವಿರ ಮುಡಿಕತ್ತಾಳೆ ಅಂದರೆ ಮನೆಗೇನೆಲ್ಲ ಎಲ್ಲಾರು ಮಡಗಿರ್ತಾಳೆ ಅಲ್ವಾ ಕಾಸು ಗೀಸ. ಏನೋ ಅಷ್ಟು ಎಗ್ರಾಡವಳು ಅವಳ್ತೋ ಕಾಸು ಇರಕ್ಕಿಲ್ವಾ, ಕಾಸು ಪಾಸೆಲ್ಲ ಮಡಿಕೊಂಡಿರ್ತಾಳೆ ಚೆನ್ನಾಗಿಯಾ, ಇಲ್ಲ ಅಂತ ಅನ್ನಂಗಿಲ್ಲ. ನನಗೆ ಕೊಳ್ತೋ ಕಾಸು ಅದೇ ನನಗೆ ಕಣ್ಣಿಯವ. ಹ್ಞೂ ಕಾಸಿರ್ಬೇಕು ಹೊಳ್ತಾವು. ನಿಮಗ ಕಾಸು ಮಡಿಕೊಂಡಿದ್ರೆ ನಿನಗೆ ಆಗಂಗೆ ಮಾಡ್ಕೊಳ್ಳಿವ್ನೇ ಕಾಸ್ನೆಲ್ಲವ, ನಿನ್ನದು ಮಾಡ್ಕೊಳ್ಳಿವೆ ಮುದ್ಕಿದ ಅಲ್ಲ ಮಡಗಿರ್ಬೋದು ಅಂತಿದ್ದಿ. ಇಷ್ಟು ದಿವಸ ಆಯಿತು, ಒಂದು ನಾಲ್ಕು ದಿವಸ ಆಗದೆ ಎಲ್ಲಿ ಮಡಗಿದಳು ಏನು ಎತ್ತ ಅಂತ ಒಂಚೂರು ಗೊತ್ತಾಯ್ತಲ್ವಾ? ಏನೋ ಒಂದಿಷ್ಟು ಅಗ್ಲಾದೆ, ಒಂದೆರಡು ಕ್ವಾಣ್ಗಳವೆ, ಒಂದು ಅಡುಗೆ ಮನೆ ಅದೇ, ಆಚೆ ನೋಡ್ರೆ ನೀರು ಮನೆ ಬಾತ್ರೂಮ್ ಅದೇ. ಇನ್ನು ಇನ್ನೇನು ಎಲ್ಲಿ ಮಡ್ಗಳು ಬೀರ್ಗಿರ್ತಾವ ನೋಡ್ಬೇಕಾಯ್ತು. ನೀನು ಬಟ್ಕಿಟ್ಟೆ ಮಡ್ಸ್ಕೊಡ ನೆವೆಲಿ, ಹಂಗೆ ಹಿಂಗೆ ಹೋಗಿ ಏನಾರು ನೋಡ್ಬೇಕು ತಾನೆ ನೀನು. ಹಾಂ ಗೊತ್ತಿಲ್ಲ ಅಂತಿದ್ಯಲ್ಲ, ಕಾಸು ಮಡಿಕೊಂಡಿರಂಗೆ ಕಾಣ್ತಾಳೆ, ಅರೆ ಕಾಸಿಗೆ ಸೇಲ್ ಮಡಗಿದಾಳು ಗೊತ್ತಿಲ್ಲ ಗುರಿ ಇಲ್ಲ ಅಂತ ಅಂತಿದ್ಯಲ್ಲ. ಇಲ್ಲಿ ಸಿ ಐ ಡಿ ಕೆಲಸ ಮಾಡ್ತಾನೆ, ಇನ್ನೇನು ಮಾಡ್ತಿದ್ದಿ ನೀನು?
ಸುಮ್ಮನೆ ಇಲ್ಲಿ ದಂಡ್ಪಿಂಡ ನಂಗೆ ತಿನ್ಕ ತಿನ್ಕೊಂಡು ಹೊಸ ಹೊಸ ಸೀರೆ ಉಟ್ಕೊಂಡು ಇರ ಒಡಗಿಡ್ಬೇಕನ್ನೆಲ್ಲ ಹಾಕೊಂಡು ಚಿಂದವನು ಹಿತ್ತಾಳವನು ಯಾವನೋ ಒಂದು ನ್ಯಾತಕೊಂಡು ನಿಂತ್ಕೊಂಡು ಕಾಲ ಕಳಿತೈತಿಯ. ಏನಾರುವೆ ಒಂದು ಉಪಯೋಗ ಆಗೋ ಕೆಲಸ ಮಾಡ್ದಾನೆಯ? ಒಂದು ಒಂದು ಮೊದಲಿಂದ ಏನೇ ಕೆಲಸ ಮಾಡಿದ್ರು ಒಂದು ಉಪಯೋಗ ಇರಬೇಕು. ಏನೋ ಭಗವಂತ ರಮೇಶನ್ನ ವಸ ಮಾಡ್ಸೋದು ಬದಲು ಇವನ್ನ ವಸ ಮಾಡ್ಸೋನೆ ಅಂದರೆ ಅಲ್ಲಿಗೆ ಏನೋ ಒಂದು ದೊಡ್ಡ ಕಾರಣನೇ ಇರ್ತದೆ. ಆಗದೆಲ್ಲ ಒಳ್ಳೇದಕ್ಕೆ ಅಂತ ಅಂತಾರಲ್ಲ, ಹಂಗೆ ಏನೋ ಒಂದು ದೊಡ್ಡದೇ ಏನೋ ಒಂದು ಲಾಟ್ರಿನೇ ಹೊಡಿತದೆ ನಮಗೆ. ಅದಕ್ಕೆ ಹೆಂಗೆ ಆಗಿರೋದು. ನೀನು ನೋಡ್ಕೊ, ಯಾರ್ಯಾರ ಮನೇಲಿ ಎಲ್ಲೆಲ್ಲಿ ಕಾಸು ದುಡ್ಡು ಕಾಸು ಮಡಗಿದಾರು ಏನು ಎತ್ತ ಅನ್ನೋದನ್ನ ಮೊದಲು ಕಣ್ಣಾರೆಯ ಬುಟ್ಟಿ ನೋಡ್ಕೊ, ಕಣ್ಬುಟ್ಟಿ. ಶಿವಣ್ಣ ಅಂತೂ ಮಡಗಿರಕ್ಕಿಲ್ಲ ನನ್ನ ಮಗ. ಮೊದಲು ಕುಡ್ಕ ಕುಡ್ಕೊಂಡು ಎಲ್ಲ ದುಡ್ಡು ಕಾಸು ಖಾಲಿ ಮಾಡ್ತಿದ್ದೆ. ಈಗ ಕುಡ್ಗಿಡ್ದಾನ ಇಲ್ವೋ? ಅಯ್ಯೋ ಕುಡಿದ್ರೆ ಕುಡಿಲಿ ತಕೋ, ನನಗೇನು, ಕುಡಿದ್ಬಿಟ್ಟು ನಿಗ್ರು ಕಳ್ಳಿ, ನನಗೇನಾಗಬೇಕು? ಅವನ ಬಗ್ಗೆ ನನಗೆ ಎಲ್ಲೇ ಬೇಡಕಣವ ನೀನು. ಅವ್ನು ಕಂಡ್ರೆ ನನಗೆ ಐಕಿಲ್ಲ. ಏನೋ ಮುತ್ಕಿ ದುಡ್ಡು ಕಾಸು ಎಲ್ಲಿ ಮಡಗಿದಾಳೋ ಗೊತ್ತಾಯ್ತಿಲ್ಲ ನನಗೆ. ಅವಳ ತಾವು ಒಂದು ಹಳೆಯ ಬೀರು ಅಂತದೆ, ಏನು ಹಳೆ ಟ್ರಂಕ್ ಅಂತದೆ. ಆ ಬೀಗ ಎಲ್ಲಿ ಸಿಕ್ಕು, ಎಲ್ಲಾರು ಸಿಕ್ಕಿದ್ರೆ ಬೇಕಾದ್ರೆ ಕಂಡು ಹಿಡ್ದಿಡ್ಬೋದು ಎಲ್ಲಿ ಏನು ಅಂತವ. ಆ ಬೀಗ ಸಿಗ್ತಾ ಇಲ್ಲ. ಆಮೇಲೆ ಅಲ್ಲಿ ಬಟ್ಟೆಯ ಮಾಮೂಲಿ ಬಟ್ಟೆ ಮಡ್ಗಳು ಹಳೆ ಬೀರಲ್ಲಿ ಏನು ಟ್ರಂಕ್ ಅದಲ್ಲ, ಆ ಟ್ರಂಕ್ ಮಾತ್ರವ ಹಳೆ ಟ್ರಂಕ್ ಅದೇ ಒಂದು. ಆ ಟ್ರಂಕ ಬೀಗನೇ ಕೊಡೋಕಿಲ್ಲ ಅವಳು, ಆ ತವಕೆ ಬಿಡೋಕಿಲ್ಲ ಕಣ್ಣೇವ. ಅದ್ರ ಮೇಲೆ ಏನೇನೋ ಒದ್ಕಿ ಅವಳ ರೂಮಲ್ಲಿ ಬಟ್ಟೆ ಗಿಟ್ಟೆ ಆ ಕುಕ್ಕೆಲ್ಲನೂ ಒದ್ಕಿ ಕೆಳಗೆ ಮಡ್ಗವಳೆ ಟ್ರಂಕ. ಏನು ಎಲ್ಲ ಮನೇಲೇ ಇರ್ತಾಳಲ್ಲ, ಬೀಗ ಅದು ಏನಾಯ್ತೋ ಗೊತ್ತಿಲ್ಲ, ಅದಿಲ್ಲ. ಏನೇನೋ ಮಡಗಿದ್ರೆ ಅಲ್ಲೇ ಮಡಗಿರ್ತಾಳೆ ಅಂತ ಅನ್ಕೊಂಡಿವಿ ನಾನು ಅವತ್ತಿಂದವ. ಇನ್ನೇನು ಇನ್ನೇನು ಯಾವ ಜಾಗದಲ್ಲೂ ಮಡ್ಗಕ್ಕೆ ಆಯ್ಕಿಲ್ಲ. ಏನು ಮಡ್ಗಕ್ಕೂ ಜಾಗ ಐತದ ಇಲ್ಲಿ? ಅದೊಂದೇ ಜಾಗ ತಾವಿರೋದು. ಅಲ್ಲ ಕಣ್ಣೆ, ಹಂಗಾರೆ ಮುತ್ಕಿ ನೀ ಬಂದಾಗ್ಲಿಂದ ಆಚೆಗೆ ಹೋಗಿಲ್ವಾ? ಇಟ್ಟಿಲೇ ಇದ್ದಾಳ? ಅಯ್ಯೋ ಉಂಕನವ ಇದ್ಲು, ನನ್ನ ತಲೆ ತಿನ್ನಕ್ಕೆ ಇಲ್ಲೇ ಇದ್ಲು ಹಾಳಾದವಳು. ಇಲ್ಲೇ ಬರ್ಬಿಟ್ಟು ಏನು ನನ್ನ ತಲೆ ತಿಂದಳೋ ತಿಂದಿ ತಿಂದಿ ಮಡ್ಗಾಕಳೆ ನನ್ನ ತಲೆಯ. ಹಂಗಿರು ಹಿಂಗಿರು, ಹಂಗೆ ಮಾಡು ಹಿಂಗೆ ಮಾಡು, ಹಂಗೆ ಹೋಗ್ತಾನ ಕಲಿ. ಇದೇ ಆಗೋಯ್ತು ಇವಳ್ದು. ನನಗಂತೂ ಸಾಕು ಸಾಕಾಗೋಯ್ತು ಕಣ್ಣೆ ಅವಳ ಜೊತೆಗೆ ಆಡಿ ಆಡಿ ಉಗ್ದು ಬಿಟ್ಟಿನಿ. ಸುಮ್ಮನೆ ನೋಡಮ್ಮ ನೀನು ಹಿಂಗೆಲ್ಲ ಆಡ್ಬೇಡ, ನೆಟ್ವಾಗ ನೆರವಾಗ ನಾನು ಇರಬೇಕು ಅಂದರೆ ಬಾಯಿ ಮುಚ್ಕೊಂಡಿರು. ನೀನು ಹಿಂಗೆ ಹಂಗಿರು ಹಿಂಗಿರು ಅಂತ ಏನಾದ್ರು ನೀನು ಹೇಳ್ಗಿರ್ತಾ ಇದ್ರೆ ನನ್ನ ಪಾಡಂಗೆ ಬಿಟ್ಬಿಡು, ನನಗೆ ಹೋಯ್ತೀನಿ, ನನ್ನ ತಲೆ ತಿನ್ಬೇಡ ಅಂತ ಹೇಳಿನಿ. ಉಗ್ದೀನಿ ಸರಿಯಾಗಿ. ಆಗ ಸರಿ ಕತ್ಬಿಡು, ಏನು ಹೇಳಕ್ಕೂ ಇಲ್ಲ ಮಟ್ಟಕ್ಕೂ ಇಲ್ಲ, ನಿನಗೆ ಇಷ್ಟ ಬಂದಂಗಿರು ಅಂತ ಅಂದ್ಲು. ಆಗ ಹೊಸಿನ ಸಮಾಧಾನ ಆಗಿ ಈಗ ಸುಮಾರಾಗಿ ಆಗಿವ್ನಿ. ಅಲ್ಲ ಕಣ್ಯವ ನೋಡಿ ಹಂಗೆ ಹೇಳೋಳು, ಹಂಗಿರು ಹಿಂಗಿರು ಅಂತವ. ಹಂಗೆ ಅವಳು ಹೇಳ್ದಂಗೆ ಇರ್ಬೇಕಂತೆ, ಮನೆ ಸೊಸೆ ಲಕ್ಷಣವಂತೆ. ಏನು ಇವನ್ ಮಗ ಏನು ಈಗ ಮದುವೆ ಆಗೋನಲ್ಲ, ಹೊಸ ಮದುವೆ ಗಂಡು ಅಲ್ವಾ, ಏನು ಸೊಸೆರ್ ಕಂಡಿಲ್ವಲ್ಲ ಇವಳು, ಅದಕ್ಕೆ ಹಂಗಿರು ಹಿಂಗಿರು ಅಂತ ಹೇಳಕ್ ಬರ್ತಾಳೆ. ಏನು ಎಳೆ ಗಂಡಲ್ವ ಇವನ್ ಮಗ, ಅದಕ್ಕೆ ಉರಿ ಎತ್ಕತ್ತದ ನನಗೆ. ಅದೇ ಹೇಳ್ತಾರಲ್ಲ ಅವನಿಗೆ ಯಾಕೆ ನಾನು ಮುದ್ದು ಅಂತ. ನನಗೆ ಮುತ್ಕನ ಏನು ಏನು ಮುತ್ಕ ನನ್ನ ಮಗ ಏನು ಹದಿನಾರು ವರ್ಷದ ಗಂಡಂಗಿದ್ದಾನೇನೋ ಆ ಮುತ್ಕಿ ಕಣಿಗೆ. ಎಲ್ಲೋ ಸರಿಯಾಗಿ ಅವಳು ಕಣ್ಣ ಆಸ್ಪತ್ರೆಗೆ ತೋರ್ಸ್ಕೋಬೇಕು ಅನ್ನಂಗೆ ಅದೇ ಅವಳು ಕಣ್ಣ ಮೊದಲಾಗಿ ಏನಾರು ಮಾಡ್ಕೊಳ್ಳಿಕ್ಕೆ ತಕೋ, ನನಗೇನಾಗಬೇಕು. ನೀನು ಬಂದಿದೆಯಲ್ಲ ಹೋಗೋಕ್ಕಾಯ್ತದೆ ಕೇಳ್ಕೊಂಡು. ಹೋಗೋದು ಹೋಗೋದ ಸುಮ್ಮನೆ ಖಾಲಿ ಕೈಲಿ ಏನು ಮಾಡಕ್ಕೆ ಹೋಗೋದ, ಬರೋದು ಬಂದಿವಲ್ಲ ಹೊಸಿಯ ಖರ್ಚು ಪರ್ಚು ಮಾಡ್ಕೊಂಡು ಹೋಗೋದ ಅಂದರೆ ಮುತ್ಕಿ ಬೇರೆ ಅದೆಲ್ಲಿ ಮಡಗಿದಳ ಕಣೆ ಬೀಗುವ ಅದು ಗೊತ್ತಿಲ್ಲ. ಬೀಗ ಗೀಗ ಸಿಕ್ಬಿಟ್ಟಿದ್ರೆ ಟ್ರಂಕಲ್ ಅಂತ ನೋಡೋಡೇನಿ.
ಇನ್ನೇನು ನೀವ ಈ ಮನೆ ಹೆಸರು ಯಾರಿಗ ಹೆಸರಲ್ಲಿದ್ದದೇನೋ ಕಣ್ಣೆ ಕಣವ. ಮನೆ ಒಳಗೆ ಚೆನ್ನಾಗಿತ್ತು ಅಲ್ವಾ? ಹೊಸ ಹಳೆ ಮನೆನೇ ಆದ್ರೂ ಜಾಗಕ್ಕೆ ಬೆಲೆ ಬರ್ತದೆ ಅಲ್ವಾ? ನೈಸು ಪೈಸು ಮಾಡಿ ನನ್ನ ಹೆಸರು ಮಾಡಿಸ್ಕಿಡ್ಸ್ಕೊಬಿಡೋಣ ನೋಡು. ನಿಮಗ ನಾನು ಹಂಗೆ ಅನ್ಕಂಡೆ ಕಣ್ಣೆ, ಹೆಂಗೋ ಒಂದು ಅವಕಾಶ ಸಿಕ್ಕದೆ ಅದನ್ನ ಅಚ್ಚುಕಟ್ಟಾಗಿ ಬಳಸ್ಕೊಳ್ಳೋದು ಕಲಿ ನೀನು. ಹ್ಞೂ, ಅವಕಾಶ ಸಿಕ್ಕಿದಾಗ ಅದನ್ನ ಅಚ್ಚುಕಟ್ಟಾಗಿ ಬಳಸ್ಕೊಳ್ಳೋದು ಕಲಿಬೇಕು, ಅದು ಬುದ್ಧಿವಂತರ ಲಕ್ಷಣ. ಇನ್ಯಾರು ಯಾರ ಹೆಸರಲ್ಲಿದ್ದದು? ಮುದ್ಕಿದ್ಕಿ ಹೆಸರಲ್ಲಿದ್ದದ ಇಲ್ಲ ಮುದ್ಕುನ ಹೆಸರಲ್ಲಿದ್ದದ? ಅವನ ಹೆಸರಲ್ಲಿರೋದು ಅನುಮಾನ ಕಣ್ಣೇವ. ಇವಳು ಹಿಂಗೆ ಆಡೋದು ನೋಡಿದ್ರೆ ಇವಳು ಮಾತ್ರ ಅವ್ರ ಹೆಸರು ಮಾಡ್ಕೊಟ್ಟಿಲ್ವೇನೋ. ಅಲ್ಲ ಕಣ್ಣೆ ಮಗ, ಆ, ಹಂಗಿದ್ರೆ ನಮ್ಮ ಶಿವಣ್ಣ ಆಟ್ಕಳ ಮಕ್ಳಿಗೆ ಅವನ ಹೆಸ್ರಿಗೆ ಏನು ಆಸ್ತಿ ಪಾಸ್ತಿ ಮಾಡ್ಕೊಟ್ಟಿಲ್ವಾ? ಬರೀ ಪಾಲಂಚಿದಾನ? ಇಲ್ಲ ಅನ್ನಂಗದೆ ಕಣವ, ಬರೀ ಆಸ್ತಿಯ ಪಾಲ. ಇಲ್ಲ ಇಲ್ಲ, ಹೆಸರು ಬರ್ಕೊಟ್ಟಿರ್ಬೇಕು ಅಂತ ತಕೋ. ಅವರು ಲೋನ್ಗೇನು ತಗೊಂಡು ಮನೆಗೇನೆ ಕಟ್ತಾ ಇಲ್ವಾ? ಒಬ್ಬ ಟ್ಯಾಕ್ಟ್ರ್ ತಗೊಂಡಿಲ್ವಾ ಅಲ್ಲಿ ಮನೆ ಮುಂದೆ ಲೋನ್ ಟ್ಯಾಕ್ಟ್ರ್ ತಗೊಬಂದು ನಿಲ್ಸಿಲ್ವಾ? ಮನೆ ಸಾಲ ಮಾಡ್ಬಿಟ್ಟು ಇನ್ನೊಬ್ಬ ಹೊಲದಲ್ಲಿ ಸಾಲ ಮಾಡ್ಬಿಟ್ಟು ಮನೆ ಕಟ್ತಾ ಇಲ್ವಾ? ಹೆಸರು ಇಲ್ದನೇ ಸಾಲ ಕೊಟ್ಟಿದಾರ? ಇಲ್ಲ ಕತೆ. ಆದ್ರೂ ನೋಡ್ತೀನಿ ತಾಳು, ಒಂದೊಂದಾಗಿ ತಿಳ್ಕೊತೀನಿ. ಈಗ ಬಂದೀವಿ ಮನೆಗೆ, ಎಲ್ಲನೂ ಒಂದೇ ಸಲ ತಿಳ್ಕೊಳಕ್ಕಾಗದ? ಸುಮ್ಮನೆ ನಾನು ಏನಾದ್ರು ಕೇಳಿದ್ರೆ ಆ, ಆಸ್ತಿಗಾಗಿ ಕೇಳಕ್ ಬರ್ತಾಳೆ ಅಂತ ಅನ್ಕೋತಾರೆ ಅಂದ್ಬಿಟ್ಟು ಸುಮ್ಮನೆ ಆಗಿವ್ನಿ ಅಷ್ಟೇ. ಹ್ಞೂ, ಮಾಡ್ತೀನಿ, ಎಲ್ಲ ತಿಳ್ಕೊತೀನಿ, ತಲೆ ಕೆಡ್ಸ್ಕೊಬೇಡ. ಒಂದು ದಿವಸ ಇಲ್ಲ ಒಂದು ದಿವಸ ಈ ಹೊಲ, ಈ ಮನೆ, ಇವು- ಇಲ್ಲಿ ಏನೇನಿದ್ದಾವೆ ಈಗ ಸದ್ಯಕ್ಕೆ ಅವೆಲ್ಲ ನಮ್ಮ ಬೇಕತ್ತೆ. ಹಂಗೆ ಮಾಡ್ಡೆ ಮಗ, ಹಂಗೆ ಮಾಡು. ಹ್ಞೂ, ಹಂಗೆ ಮಾಡು, ಒಳ್ಳೆ ಕೆಲಸ ಕತೆ. ಅಲ್ಲ, ಈ ಬರ್ನೇ ಇಲ್ವಲ್ಲ ಇವ್ರು ಹಾಳಾದವರು? ಬಂದಿದ್ರೆ ಕರ್ಕೊಂಡು ಹೋಗಿವ್ನಿ, ನಿಧಾನವಾಗಿ ಬರ್ಲಿಕ್ಕಂತಕೋ. ಆತ ಬರೋದ್ಕಿಂತ ಹೆಚ್ಚಾಗಿ ಅಲ್ಲೇ ನಿಗ್ರೋದ್ರ ಆಯ್ತದೆ. ಅಯ್ಯೋ ಇರ್ನಿ ಮಗ, ಆಸ್ತಿ ಪಾಸ್ತಿ ನಿನ್ನ ಹೆಸರು ಆಗ ಗಂಟಾರು ಇರು, ಆಮೇಲೆ ನಿಗ್ರೋದ್ರೆ ನಿಗ್ರೋಗ್ಲಂತೆ. ಅಲ್ಲೇ ಗಂಟಾರು ಬೇಡವಾ? ಈಗಲೇ ನಿಗ್ರೋಗ್ಲಿ ಅಂತ ಕೇಳ್ಕೊತಾ ಇದೆಯಲ್ಲ, ನೀನು ಅನ್ಕೊಂಡಿದ್ದ ಕೆಲಸ ಆದ್ಮೇಲೆ ನಿಗ್ರುಲಿ ತಕೋ, ಈಗಲೇ ನಿಗ್ರುಲಿ ಅಂತ ತಕೋತಿದ್ದಿ. ಪಾಪ, ನಮ್ಗೆ ಅಷ್ಟು ಒಳ್ಳೇದು ಮಾಡೋರು ಒಂದು ನಾಲ್ಕು ದಿವಸ ಅಚ್ಚುಕಟ್ಟಾಗಿರ್ಲಿರು, ತಲೆ ಕೆಡ್ಸ್ಕೊಬೇಡ. ಏನು ಮಾಡೋ ಗೊತ್ತಾ? ಅಡ್ಗಿಡ್ಗೆ ಪಡ್ಗೆ ಎಲ್ಲ ಮಾಡಿ ಎಲ್ಲರನ್ನೂ ನಿನ್ನ ಬುಟ್ಟಿಗೆ ಹಾಕಬಿಡು, ನಿನ್ನ ಬುಟ್ಟಿಗೆ ಎಳ್ಕಬಿಡು ಅವ್ರನ್ನೆಲ್ಲನೂ. ಏ ಹೋಗು, ಮಾಡೋ ಕೆಲಸ ಇದ್ರೆ ಮಾಡು. ಅಲ್ಲ, ಅಡುಗೆ ಎಲ್ಲ ಮಾಡಿ ಅವ್ರನ್ನೆಲ್ಲ ಬುಟ್ಟಿಗೆ ಹಾಕೊಳ್ಳೋಣ ಬರ ಬಂದತೆ ನನಗೆ. ಅಲ್ಲ ಕಣ್ಣೆ, ಆಸ್ತಿ ಪಾಸ್ತಿ ಬರಬೇಕು ಸೇರ್ಬೇಕು ನಮ್ಮ ಕೈಗೆ ಅಂದರೆ ಹೆಂಗೆ ಮಾಡಬೇಕು? ಮುಂದುವರಿಯುವುದು. ಹಂಗೆ ವಿಡಿಯೋ ಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.